Hosangara ಹಾಗೂ ರಿಪ್ಪನ್ಪೇಟೆಯ ದೇವರಾಜನ ಒಡೆತನದ ರಾಮಕೃಷ್ಣ ಸ್ಕೂಲಿನಲ್ಲಿ ತಮ್ಮ ಮಕ್ಕಳನ್ನು ಓದಿಸಿ ವಂಚನೆಗೊಳಗಾಗಿರುವ ಪೋಷಕರ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ಅಧ್ಯಕ್ಷರಾದ ರವಿ ಶೆಟ್ಟಿ ಬೈಂದೂರು ಅವರು ಬೆಂಬಲ ಸೂಚಿಸಿದ್ದಾರೆ. ಈ ಕುರಿತು ಫೇಸ್ಬುಕ್ ಲೈವ್ ಮಾಡಿರುವ ಅವರು, ರಾಮಕೃಷ್ಣ ಸ್ಕೂಲ್ ಹಾಗೂ ಶಿಕ್ಷಣ ಇಲಾಖೆ ವಿರುದ್ಧ ಪ್ರತಿಭಟನೆಗಿಳಿದಿರುವ ಪೋಷಕರಿಗೆ ನ್ಯಾಯ ಕೊಡಿಸುವವರೆಗೆ ನಾನು ವಿಶ್ರಮಿಸುವುದಿಲ್ಲ ಎಂದು ಹೇಳಿದ್ದಾರಲ್ಲದೆ, ದೇವರಾಜ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳ ವಿರುದ್ಧ ಖಾಸಗಿ ದೂರು ದಾಖಲಿಸುವುದಾಗಿ ಹೇಳಿದ್ದಾರೆ. ಇಷ್ಟೆಲ್ಲ ಅನ್ಯಾಯ ಅಕ್ರಮ ನಡೆದು ಮಕ್ಕಳ ಭವಿಷ್ಯದೊಂದಿಗೆ ಖಾಸಗಿ ಶಾಲಾ ಮಾಲೀಕನೊಬ್ಬ ಚೆಲ್ಲಾಟವಾಡುತ್ತಿದ್ದರೂ ಸ್ಥಳೀಯ ಎಂಎಲ್ಎ ಗೋಪಾಲಕೃಷ್ಣ ಬೇಳೂರು, ಶಿಕ್ಷಣ ಸಚಿವರು, ಜಿಲ್ಲಾಧಿಕಾರಿಗಳು ಹಾಗೂ ಶಿಕ್ಷಣ ಇಲಾಖೆ ಉನ್ನತ ಅಧಿಕಾರಿಗಳು ಏನು ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿರುವ ಅವರು, ಈ ಮಾನ್ಯತೆ ಇಲ್ಲದ ಶಾಲೆ ಬೀಗ ಹಾಕುವ ಅಗತ್ಯವಿದೆ ಎಂದು ಹೇಳಿದ್ದಾರೆ.
ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೊಳ್ಳಿ ಇಡಕ್ಕೆ ಹೊರಟಿದ್ದಾರೆ ರಾಮಕೃಷ್ಣ ಶಾಲೆ, ಉಡುಪಿ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಾಮಕೃಷ್ಣ ಶಾಲೆ ಇವತ್ತು ದುಡ್ಡಿನ ದಾಹದಿಂದಾಗಿ, ದುಡ್ಡು ಮಾಡುವ ಒಂದು ಹುಚ್ಚಿನಿಂದಾಗಿ ಸರ್ಕಾರಿ ಶಾಲೆಯ ಶಿಕ್ಷಕರಾಗಿದ್ದಂಥ ದೇವರಾಜ್ ಎನ್ನುವ ವ್ಯಕ್ತಿ ತಾನೇ ಒಂದು ಶಾಲೆಯನ್ನ, ಅನಧಿಕೃತವಾಗಿ ನಡೆಯುವಂತ ಶಾಲೆಯನ್ನ ಹುಟ್ಟು ಹಾಕಿ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡ್ತಾ ಇದ್ದಾರೆ ಅನ್ನುವ ಒಂದು ದೂರು ಮತ್ತು ಪ್ರತಿಭಟನೆ ನಡೀತಾ ಇದೆ. ಇದನ್ನ ಖಂಡಿತವಾಗಿಯೂ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಗಂಭೀರವಾಗಿ ಪರಿಗಣಿಸಿ ಅದರ ವಿರುದ್ಧವಾಗಿ ಆ ಒಂದು ವೈಯಕ್ತಿಕವಾದ ಒಂದು ಖಾಸಗಿ ದೂರನ್ನ ದಾಖಲು ಮಾಡಲಿಕ್ಕೆ ಕೂಡ ಸಿದ್ಧ ಆಗಿದೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರವಿ ಶೆಟ್ಟಿ ಬೈಂದೂರು. ಸ್ನೇಹಿತರೆ, ಬಹಳ ದಿನ ಆಯಿತು ಲೈವ್ ಬರದೆ, ಆದ್ರೆ ಇವತ್ತು ಏನು ಎಜುಕೇಶನ್ ಅನ್ನೋದು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ, ವ್ಯಾಪಾರ ಅಂದ್ರೆ ಹೈಯೆಸ್ಟ್ ವ್ಯಾಪಾರ ಯಾವುದು ನಡೀತಾ ಇದೆ ಅಂತ ಹೇಳಿದ್ರೆ, ಮೊದಲೆಲ್ಲ ಬೇರೆ ಬೇರೆ ಇತ್ತು, ಚಿನ್ನ ಇದೆ, ಬಂಗಾರ ಇದೆ, ಬೆಳ್ಳಿ ಇದೆ, ಜಮೀನ್ ಇದೆ, ಅದು ಇದೆ, ಫ್ಲಾಟ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಈಗ ಹಾಗಲ್ಲ, ಎಜುಕೇಶನ್ ಅನ್ನೋದು ಇವಾಗ ಅತಿ ನಂಬರ್ 1 ಬಿಸ್ನೆಸ್ ಅಥವಾ ಒಂದು ದಂಧೆಯಾಗಿ ಪರಿವರ್ತನೆಗೊಂಡಿದೆ. ನಾವು ಕೂಡ ಪೋಷಕರು ಕೂಡ ಅಷ್ಟೇನೆ, ನನ್ನ ಮಕ್ಕಳು ಪಕ್ಕದ ಮನೆಯವ್ರದ್ದು ಏನಿದೆ ಅಂತ ಹಿಂಗ ತಣಕ್ಕಿ ನೋಡುವಂಥದ್ದು ನೋಡಿ, ಅವ್ರು ಯಾವ್ದು ಓದ್ತಾ ಇದ್ದಾರೆ, ಅವ್ರಿಗಿಂತ ನಂದೊಂಚೂರು ಜಾಸ್ತಿ ಮಾಡಬೇಕು, ಅವ್ರಿಗಿಂತ ನಾನೇನ್ ಕಡಿಮೆ ಇದ್ದೀನಿ ಅನ್ನೋ ಒಂದು ವ್ಯಾಮೋಹ ಮತ್ತು ಆಸೆ, ಹುಚ್ಚು. ಆ ಹುಚ್ಚಿನಿಂದಾಗಿ ಇವತ್ತು ಮಕ್ಕಳ ಭವಿಷ್ಯವನ್ನ ನಾವು ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದೀವಿ. ಹಿಂದೆ ಮುಂದೆ ನೋಡ್ತಾ ಇಲ್ಲ, ಯಾರು ಆಡ್ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಅವ್ರದ್ದು ಬಸ್ ಚೆನ್ನಾಗಿದೆಯಾ, ಎಜುಕೇಶನ್ ಚೆನ್ನಾಗಿದೆಯಾ ಅಂತ ನೋಡಲ್ಲ. ಅಲ್ಲಿ ಓದುವವರು ಓದಿಸೋಂಥವ್ರು ಮಾಸ್ಟರ್ಗಳ ಅವರ ಮೌಲ್ಯತೆ ಏನಿದೆ ಅಂತ ನಾವು ನೋಡಲ್ಲ, ಅಥವಾ ಅದಕ್ಕೆ ಲೈಸೆನ್ಸ್ ಇದೆಯಾ, ಒಳ್ಳೇದಿದೆಯಾ ಅಂತ ನೋಡಲ್ಲ. ನಾವು ನೋಡೋದೇನಂತ ಹೇಳಿದ್ರೆ ಬಸ್ ಚೆನ್ನಾಗಿದ್ಯಾ, ಅವರು ಯೂನಿಫಾರ್ಮ್ ಯಾವ ರೀತಿ ಇದೆ, ಅವ್ರ ಪಕ್ಕದ ಮನೆಯವ್ರಿಗಿಂತ ನನ್ ಚೆನ್ನಾಗಿದ್ಯಾ ಅಥವಾ ಇನ್ನೊಬ್ರಿಗಿಂತ ಮತ್ತೊಂದಿದ್ಯಾ ಅಂತ ಹೇಳ್ಬಿಟ್ಟು ನೋಡಿ ಆ ಎಜುಕೇಶನ್ ಅನ್ನು ಹಿಂದೆ ಹೋಗಿ ಹೋಗಿ ಸರ್ಕಾರಿ ಶಾಲೆಯಲ್ಲಿ 30-40 ವರ್ಷ ಅನುಭವ ಇರೋರು ಪಾಠನ ನಾವು ಕೇಳಕ್ ತಯಾರಿಲ್ಲ. ಇಲ್ಲಿ 6,000 7,000 ರೂಪಾಯಿ ಕೊಟ್ಬಿಟ್ಟು ಪಾಪ ವಿದ್ಯಾವಂತ ಕೆಲವು ವಿದ್ಯಾವಂತ ಮಕ್ಕಳು ಕೆಲಸ ಇಲ್ದೇನೆ ನಿರುದ್ಯೋಗಿಗಳಾಗಿರುವಂತವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ಅವರಿಂದ ಟೀಚ್ ಮಾಡಿಸಿ ಯಾವುದೇ ರೀತಿಯ ಪರ್ಮಿಷನ್ ಇಲ್ಲದೆ ನಡೆಸ್ತಾ ಇದ್ದಾರೆ. ಅಂತದಕ್ಕೆ ನಾವು ಜಾಸ್ತಿ ಮಾರು ಹೋಗ್ತಾ ಇದೀವಿ. ಮತ್ತೆ ಬೆಂಚ್ಗಾರ ಟಾಟಾನ ಯಾವುದು ನಮ್ಮನ್ನ ಕರ್ಕೋಗೋದು, ನಮ್ಮ ಮಕ್ಕಳನ್ನ ಮನೆ ಬಾಗಿಲಿಗೆ ಗಾಡಿ ಬಂದಿರ್ತದ. ಈ ರೀತಿಯಾಗಿ ಒಂದು ಅತಿ ವೈಭವೀಕರಣಕ್ಕೆ ನಾವು ಶುರು ಮಾಡಿ ನಾವು ಏನು ಎಜುಕೇಶನ್ ಅನ್ನೋದನ್ನ ನಾವು ಸಂಪೂರ್ಣವಾಗಿ ಮಾರ್ಕೊಂಡ್ಬಿಟ್ಟಿದೀವಿ. ಅದು ದಂಧೆ ಆಗಿದೆ, ಉದ್ಯೋಗ ಆಗಿದೆ ಅನ್ನೋದಕ್ಕೆ ಉದಾಹರಣೆ ನಾನು ಬೆಳೆದಂತ ಊರು ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ರಿಪ್ಪನ್ಪೇಟೆಯಲ್ಲೂ ಒಂದು ಶಾಲೆ ಉಂಟು, ಹೊಸನಗರದಲ್ಲೂ ಶಾಲೆ ಉಂಟು, ರಾಮಕೃಷ್ಣ ಶಾಲೆ ಅಂತ ಹೇಳ್ಬಿಟ್ಟು. ಅಲ್ಲಿ CBSEಗೆ ಅನುಮತಿಯನ್ನ ಪಡೆದು ಸ್ಟೇಟ್ ಸಿಲೆಬಸ್ ಅನ್ನ ಹಾಗೆ ಅನುಮತಿ ಇಲ್ದೇನೆ ನಡೆಸಿ SSLC exam ಬಂದ ನಂತರ ಎಕ್ಸಾಮ್ಗೆ ಹೋದ ಬಾರಿ ಆಗಿರುವಂತದ್ದು ಇವತ್ತಿನವರೆಗೂ ಕೂಡ ಅವರಿಗೆ SSLC certificate marks card ಅನ್ನ ಕೊಟ್ಟಿಲ್ಲ. ಕಾರಣ ಏನಂತ ಹೇಳಿದ್ರೆ ಅವ್ರೇನ್ ಮಾಡ್ತಾ ಇದ್ರು ಅಂದ್ರೆ ಓದಿಸೋದು ಈ ಶಾಲೆಯಲ್ಲಿ, ಸರ್ಟಿಫಿಕೇಟ್ ಅನ್ನು ಮಾತ್ರ ಬೇರೆ ಶಾಲೆ ಹೆಸರಿನಲ್ಲಿ, ಅದು ಸರ್ಕಾರಿ ಶಾಲೆಗಳ ಹೆಸರಿನಲ್ಲಿ ಆ ಸರ್ಟಿಫಿಕೇಟ್ ಅನ್ನ ತಗೊಳ್ಳುವಂತ ಒಂದು ದೊಡ್ಡ ಮಾಫಿಯಾ. ಅಂದ್ರೆ ಇದು ಸುದ್ದಿ ಆಗಿಲ್ಲ ಅಂದ್ರೆ ಇದು ಹಿಂಗೆ ಹೋಗ್ತಾ ಇತ್ತು. ಸುದ್ದಿ ಆಗಿರೋದ್ರಿಂದ ಈಗ ಇದರಲ್ಲಿ ಬಹಳಷ್ಟು ತಿಮಿಂಗ್ಲಗಳು, ಬಹಳಷ್ಟು ಕಿಡಿಗೇಡಿಗಳು ಇದರಲ್ಲಿ ತಗಲಾಕೊಳ್ತಾರೆ. ದೇವರಾಜ್ ಎನ್ನುವ ವ್ಯಕ್ತಿ ಒಂದು ವಿದ್ಯಾಸಂಸ್ಥೆಯನ್ನ ಮಾಡ್ತಾರೆ, ಬಹಳ ಉತ್ತಮ, ಒಳ್ಳೆಯದು ಮಾಡ್ಲಿ. ಆದ್ರೆ ದುಡ್ಡು ಮಾಡೋಕೆ ಯಾವಾಗ ನಿಲ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ನ್ಯೂನ್ಯತೆಗಳು ಅವ್ರ ಮೇಲೆ ಯಾವ್ಯಾವ ದೂರಿದೆ ಅಂತ ಹೇಳಿದ್ರೆ, ಒಂದು ಕಟ್ಟಡ ಕಟ್ಟಿದ್ರೆ ಅದು ಶಿಥಿಲಾವಸ್ಥೆಯಲ್ಲಿದೆ, ಅದು ಕೂಡ ಭದ್ರವಾಗಿ ಇಲ್ಲ, ಅದು ಗಟ್ಟಿಯಾಗಿಲ್ಲ ಅನ್ನೋದಿದೆ. ಅದು ಅಲ್ಲದೇನೆ ಯಾವುದೇ ರೀತಿಯ ಪರ್ಮಿಷನ್ ಇಲ್ಲದೆ ಬರೀ 20 ಗುಂಟೆ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೀಗೆ. ಮತ್ತೆ ಶಿಕ್ಷಕರಿಗೂ ಕೂಡ ಒಂದು ಉತ್ತಮ ಶಿಕ್ಷಕರು ಎಲ್ಲರೂ ಒಂದು 10 ರೂಪಾಯಿ ಜಾಸ್ತಿಗೆ ಸಂಬಳ ಕೇಳ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ತೆಗೆದಾಕಿ ಏನಕ್ಕೂ ಬೇಡದ ಶಿಕ್ಷಕರನ್ನ ಬಳಸ್ತಾರೆ ಅನ್ನುವ ಒಂದು ದೂರು ಕೂಡ ಕೇಳಿ ಬರ್ತಾ ಇದೆ ಸಾಮಾಜಿಕ ಕ್ಷೇತ್ರದಲ್ಲಿ. ಅದಲ್ದೇನೆ ಯಾರಾದ್ರೂ ಮಾಧ್ಯಮದವ್ರು ಏನಾದ್ರೂ ಹೋದ್ರು ಅಂದ್ರೆ ಅವರನ್ನ ಕೆಲವರನ್ನ ಮಾತ್ರ, ಕೆಲವರು ಮಾರಾಟ ಆಗಿಲ್ಲ, ಇನ್ನು ಮಾರಾಟ ಆಗದಿದ್ದರೆ ಇನ್ನು ಹೋಗಿಲ್ಲ ಅಲ್ಲಿ. ಮಾರಾಟ ಆದವರು ಯಾರು ಹೋಗಿದ್ದೆ ಹೋದರೆ ಅವ್ರನ್ನ ಪರ್ಚೇಸ್ ಮಾಡುವಂತ ಕೆಲಸಕ್ಕೆ ಕೂಡ ಕೈ ಹಾಕ್ತಾ ಇದ್ದಾರಂತೆ.
ಸರಿಯಾಗಿ ಪರ್ಚೇಸ್ ಆಗದೆ ಇದ್ದಂತಹ ಪತ್ರಕರ್ತರ ಕೈಗೆ ಈತ ಸಿಗಬೇಕಿತ್ತು, ಸರಿಯಾಗಿ ಬುದ್ಧಿ ಕಲಿಸ್ತಾ ಇದ್ರು. ಪಾಪ ಅಲ್ಲಿ ಅಲ್ಲಿ ಲೋಕಲ್ ಕೆಲವು ಪತ್ರಕರ್ತರಿಗೆ ಬೇರೆ ವಿಧಿ ಇಲ್ಲ, ಅವ್ರ ಜೊತೆ ಶಾಮೀಲಾಗಿರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇಷ್ಟು ದೊಡ್ಡ ಅನಾಹುತ ಆಗಿದೆ, ಇದು ಸುದ್ದಿ ಆಗಿಲ್ಲ ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಬಹಳ ವಿಷಾದನೀಯ ಆಗ್ತದೆ. ಅಲ್ಲಿ DDPI ಆಗಿರ್ಬೋದು ಅಥವಾ BO officer ಆಗಿರ್ಬೋದು, ಮೊದಲು BO officer ಮತ್ತು DDPI officer ಮೇಲೆ ಕ್ರಿಮಿನಲ್ ಕೇಸ್ ಮಾಡಿ ಅವರನ್ನ ಸಸ್ಪೆಂಡ್ ಅಲ್ಲ ವಜಾಗೊಳಿಸುವಂತ ಕೆಲಸ ಮಾಡ್ಬೇಕು. ಅವ್ರು ಇನ್ಯಾವತ್ತೂ ಅವ್ರ ಕೆಲಸಕ್ಕೆ ಬರಬಾರದು. ವಜಾಗೊಳಿಸುವಂತ ಕೆಲಸ ಅಲ್ದೇನೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಒಬ್ಬ BO officer ಹೇಳ್ತಾರೆ, EO officer BO officer ಒಬ್ರು ಹೇಳ್ತಾರೆ, ಹೇಳಿದ್ದು ನಾನು ಒಂದು ಪತ್ರಿಕೆಯಲ್ಲಿ ನೋಡಿದ್ದೀನಿ, ಸುಮಾರು ಕರ್ನಾಟಕ ರಾಜ್ಯದಲ್ಲಿ 54ಕ್ಕೂ ಹೆಚ್ಚು ಈ ತರ ಅನಧಿಕೃತ ಶಾಲೆಗಳಿದಾವೆ ಅಂತೇಳಿ. ಏಯ್, ಕರ್ನಾಟಕ ರಾಜ್ಯದ ಬಿಡಯ್ಯ, ನಿಂದು ನೋಡು, ನಿನ್ನ ಕಾಲಡಿ ಇರುವಂತ ಒಂದು ಏನು ನಿನ್ನ ವ್ಯವಸ್ಥೆಯಲ್ಲಿ ಈ ರೀತಿ ಇದೆಯಲ್ಲ, ಶಾಲೆಗೆ ಬೀಗ ಜಡಿ. ಶಾಲೆ ಶುರುವಾಗಕ್ಕಿಂತ ಮೊದ್ಲೇನೆ ಅನಧಿಕೃತವಾಗಿ ಲೈಸೆನ್ಸ್ ಇಲ್ದೇನೆ ಮಕ್ಕಳ ಜೀವನದಲ್ಲಿ ಆಟ. ಇವತ್ತು ಫಸ್ಟ್ PUCಗೆಲ್ಲ ಹೋಗಿದ್ದಾರೆ, ಎಲ್ಲ ಸೇರ್ಕೊಂಡಿದ್ದಾರೆ, ಅವರಿಗೆ ಸರ್ಟಿಫಿಕೇಟ್ ಇಲ್ಲ, ಅಲ್ಲಿ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳ್ತಾ ಇದ್ರೆ ಕೋರ್ಟಿಗೆ ಕೂಡ ಹೋಗಿದೆ. ಎಷ್ಟು ಅಸಹ್ಯ ಇದೆ ನೋಡಿ ಎಜುಕೇಶನ್ ಒಂದು ಇದು. ಅದು ಯಾರು ಎಜುಕೇಶನ್ ಮಿನಿಸ್ಟರ್ ಕ್ಷೇತ್ರ ಪಕ್ಕದ್ದು, ಎಜುಕೇಶನ್ ಮಿನಿಸ್ಟರ್ ಏನು ಮಧು ಬಂಗಾರಪ್ಪನವರು ಇದಾರೋ ಅವರ ಪಕ್ಕದ ಕ್ಷೇತ್ರ, ಅವರ ಮಲ್ನಾಡು, ಅವರು ಇರುವಂತ ಮಲ್ನಾಡು ಕ್ಷೇತ್ರ, ಬೇಳೂರು ಗೋಪಾಲಕೃಷ್ಣ ಅವರು ಮೋಸ್ಟ್ಲಿ ಅಲ್ಲಿಯ ಶಾಸಕರು ಅಂದ್ಕೋತೀನಿ, ಅವರು ಇರುವಂತ ಕ್ಷೇತ್ರದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ಮಾತೆತ್ತಿದ್ರೆ ನಾನು ಮಿನಿಸ್ಟರ್ ಕಡೆನು, ನಾನು MLA ಕಡೆನು, ನಾನು ಮುಖ್ಯಮಂತ್ರಿ ನನ್ನ ಜೇಬಲ್ಲೇ ಇದ್ದಾರೆ ಅಂತ ಹೇಳುವಂತ ಹೇಳ್ಕೊಂಡು ಓಡಾಡ್ತಾನೆ ಅಂತ ಹೇಳ್ಬಿಟ್ಟು ದೇವರಾಜ್ ಮೇಲೆ ಆರೋಪ ಇದೆ. ಆತ ಇಷ್ಟು ಮಾಡಿದ್ರು ಕೂಡ ಆತನ ಮೇಲೆ ಯಾಕೆ ಇನ್ನೂ ಕೇಸ್ ದಾಖಲಾಗಿಲ್ಲ? ನನಗೆ ಆತನಿಗಿಂತ ಅಲ್ಲಿ ಅಕ್ರಮವನ್ನು ನಡಿಲಿಕ್ಕೆ ಬಿಟ್ಟಂತ ಅಧಿಕಾರಿಗಳಿದಾರಲ್ಲ, ಅವರು ಕಿಡಿಗೇಡಿಗಳಾಗಿರ್ತಾರೆ. ಅಲ್ಲಿ CBSE ಅಥವಾ ಸ್ಟೇಟ್ ಸಿಲೆಬಸ್ ಮಾಡ್ಲಿಕ್ಕೆ ಅನುಮತಿ ಇಲ್ಲ ಮತ್ತು ಅವೆರಡನ್ನು ವಿಂಗಡಣೆಯಲ್ಲಿ ಮಾಡಬೇಕು, ಎರಡು ಒಂದೇ ಇದರಲ್ಲಿ ಮಾಡ್ಲಿಕ್ಕಿಲ್ಲ ಅನ್ನೋ ಒಂದು ನಿಯಮ ಇದೆ. ಸರ್ಕಾರದ ನಿಯಮವನ್ನ ಸಂಪೂರ್ಣವಾಗಿ ಗಾಳಿಗೆ ತೂರಿ ಅಲ್ಲಿ ಮಾಡ್ಲಿಕ್ಕೆ ಬಿಟ್ಟಿದ್ದಾನಲ್ಲ, ಇವನಿಗೇನ್ ಈ ಅಧಿಕಾರಿಗೇನ್ ಸಂಬಳ ತಗೊಂತಾ ಇದ್ದಿದ್ದೇನ್ ಕತ್ತೆ ಕಾಯಕ್ಕೆ ಸಂಬಳ ತಗೊಳ್ತಾ ಇದ್ನ ಅಲ್ಲಿ? ನೋಡಪ್ಪ, ಸ್ಕೂಲ್ನ ಎಜುಕೇಶನ್ ಮೌಲ್ಯತೆ ನೋಡು, ಅಲ್ಲಿ ಏನಾದ್ರೂ ಗಾಳಿಗೆ ತೂರಿದಾರ ಅಥವಾ ಏನಾದ್ರು ಸಮಸ್ಯೆ ಇದೆಯಾ ಅಂತ ನೋಡು ಅಂತ ಹೇಳ್ಬಿಟ್ಟು ತಿಂಗಳ ತಿಂಗಳ ಸರ್ಕಾರದಿಂದ ಜನರ ತೆರಿಗೆ ಹಣದಲ್ಲಿ ಸಂಬಳ ಬರ್ತದೆ, ಸಂಬಳನ್ನ ಕತ್ತೆ ಕಾಯಲಿಕ್ಕೆ ತಗೊಳ್ತಾ ಇದ್ನ ಇಲ್ಲಿವರೆಗೆ. ಅಂತ ಅಧಿಕಾರಿಯನ್ನ ಯಾಕೆ ಇಷ್ಟೋ ತನಕ ಅವನ ಮೇಲೆ ಕೇಸ್ ಮಾಡಿ, ಅವನ ಮೇಲೆ ದೂರು ದಾಖಲು ಮಾಡಿ ಅವನ್ನ ಒಳಗಡೆ ಹಾಕುವಂತ ಕೆಲಸ ಮಾಡಿಲ್ಲ? ಇದು ನಮ್ಮ ಪ್ರಶ್ನೆ. ಅದಾದ ನಂತರ DDPI, ಅದಕ್ಕಿಂತ ಮೇಲಧಿಕಾರಿ ಒಬ್ಬ, ಯಾಕೆ ಸರ್ಕಾರದಲ್ಲಿ ಸಂಬಳ ದುಡ್ಡು ಜಾಸ್ತಿ ಇದೆ ಅಂತನಾ ಅಥವಾ ಜನಗಳು ತೆರಿಗೆಯನ್ನ ಕಷ್ಟಪಟ್ಟು ತೆರಿಗೆ ಕಟ್ಲಿ ಅಂತನ? ಒಂದು ಚಾಕ್ಲೇಟ್ ತಿಂದ್ರು ತೆರಿಗೆ ಕಟ್ತೀವಿ ನಾವು, ಆ ತೆರಿಗೆ ಕಟ್ಟಿರೋ ಹಣನ ತಕೊಂಡೋಗಿ ನಿಮ್ಗೆ ಪುಕ್ಷಟೆ ನೀವು ಯಾವ್ದೋ ಒಂದು ಇದು ತಿನ್ನಕ್ಕೆ ಲಂಚ ತಿನ್ಕೊಂಡೇ ಇದು ಬಿಡಿ, ಸಂಬಳ ಬೇಡ, ಯಾಕೆ ಜನಗಳ ತೆರಿಗೆಯನ್ನು ಹಾಳು ಮಾಡ್ತೀರಾ ನೀವು? ಮಾನ ಮರ್ಯಾದೆ ಬೇಡವಾ? ಸ್ವಲ್ಪನೂ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಬೇಡವಾ?
ನಿಮ್ಮ ಮೇಲೆ ಲೋಕಾಯುಕ್ತ ಅದಕ್ಕೆ ಇದಕ್ಕೆಲ್ಲ ಕೊಡಬಾರ್ದು, ನಿಮ್ಮನ್ನ ಸಂಪೂರ್ಣ ವಜಾಗೊಳಿಸಬೇಕು. ಇಲ್ಲ ಅಂದ್ರೆ ಜನ ರೊಚ್ಚಿಗೆದ್ದು ನಿಮ್ಮ ಮೇಲೆ ಆಕ್ಷನ್ ಜನ ತಗೊಳ್ಬೇಕು, ನಿಮ್ಗೆ ಗೇರವ್ ಹಾಕ್ಬೇಕು. ಯಾಕಂತ ಹೇಳಿದ್ರೆ ಸರ್ಕಾರಿ ಸಂಬಳವನ್ನ ತಗೊಳ್ತೀರಿ, ಸರ್ಕಾರದ ಸಂಬಳವನ್ನ ತಗೊಳ್ತೀರಿ, ತಗೊಂಡು ಈ ರೀತಿ ದೇವರಾಜ್ ಅನ್ನಂತ ಒಬ್ಬ ಈ ತರದ ಕಿಡಿಗೇಡಿಗಳಿಗೆ, ಯಾಕೆಂದ್ರೆ ಲೈಸೆನ್ಸ್ ಇಲ್ದೇನೆ ಶಾಲಾ ಮಕ್ಕಳನ್ನ ಈ ಎಕ್ಸಾಮ್ ಬರ್ಸೋದಂತೆ, ಅಂದ್ರೆ ಓದೋದೆಲ್ಲ ರಾಮಕೃಷ್ಣ ಶಾಲೆಯಲ್ಲಿ ಅಂತ, ಹೊಸನಗರ ರಾಮಕೃಷ್ಣ, ಹೊಸನಗರ ರಿಪ್ಪನ್ಪೇಟೆಯಲ್ಲಿದೆ, ಹೊಸನಗರ ರಾಮಕೃಷ್ಣ ಶಾಲೆಯಲ್ಲಿ ಓದೋದಂತೆ, ಎಕ್ಸಾಮ್ ಮಾತ್ರ ಜೂನಿಯರ್ ಕಾಲೇಜ್ಗಳಲ್ಲಿ, ಜೂನಿಯರ್ ಸ್ಕೂಲ್ಗಳಿಗೆ, ಸರ್ಕಾರಿ ಶಾಲೆಗಳಲ್ಲಿ ಮಾಡಿಸೋದಂತೆ, ಸರ್ಟಿಫಿಕೇಟ್ ಕೊಡೋದು ಅವರಂತೆ. ಏನ್ ಅಡ್ಜಸ್ಟ್ಮೆಂಟಿಂಗ್ ರೀ, ವಾ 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 ವಾ. ಯಾಕ್ರಿ ಅಲ್ಲಿಗೊಬ್ಬ MLA ಯಾಕ್ರಿ? ಅದನ್ನೆಲ್ಲ ನೋಡ್ಬೇಕು ತಾನೆ. ಯಾಕೆ ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಯಾಕೆ, ಜಿಲ್ಲಾ ಪಂಚಾಯತ್ನವ್ರು ಯಾಕೆ, ತಾಲೂಕ್ ಪಂಚಾಯತ್ನವ್ರು ಯಾಕೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ, ವಿಜಿಲೆನ್ಸಿ ಯಾಕೆ, ದಂಡಕ್ಕ ಜನಗಳ ಹಣ ದುರುಪಯೋಗ ಪಡಿಸ್ಕೊಳ್ಳಿಕ್ಕ, ಏನಕ್ಕೆ ಇಡೀ ರಿಪ್ಪನ್ಪೇಟೆಯಲ್ಲಿ ಹೊಸನಗರದಲ್ಲಿ ಏನ್ ಜನ ಏನು ಬಕ್ರಗಳಂತ ತಿಳ್ಕೊಂಡಿದಾರ ಇವರು ಮಾಧ್ಯಮದವರು? ಯಾಕೆ ಅಲ್ಲಿ ರಿಪೋರ್ಟರ್ಸ್ಗಳಿಲ್ವಾ? ಉತ್ತಮ ಉತ್ತಮ ಟಿವಿಗಳಿದೆ, ಹೆಸರಾಂತ ಟಿವಿಗಳಿದೆ, ಟಿವಿಗಳಿಗೆ ರಿಪೋರ್ಟರ್ಗಳಿದ್ದೀರಿ, ಯಾಕೆ ಇದನ್ನೆಲ್ಲ ಮುಚ್ಚುಮರೆ ಮಾಡ್ತೀರಿ? ಯಾಕೆ ಮುಚ್ಚುಮರೆ ಮಾಡ್ತೀರಿ? ನಿಮ್ಮ ಮಕ್ಳು ಇದ್ರಲ್ಲಿದ್ದ ನಿಮ್ಮ ಮಕ್ಳಿಗೆ ಅದೇ ರೀತಿ ಸಮಸ್ಯೆ ಆಗಿದ್ರೆ, ನಾನು ಹೇಳೋದೊಂದೇ, ನೀವು ಯಾವ್ದ್ರಲ್ಲಿ ಏನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ. ಎಜುಕೇಶನ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಎಜುಕೇಶನ್ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಎಲ್ಲೂ ರಾಜಿ ಆಗಬೇಡಿ. ಎಲ್ಲ ಅಧಿಕಾರಿಗಳಿಗೆ ಹೇಳೋದು ಒಂದೇ, ನಾನು ನೀವು ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗಿ, ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡಕ್ ಬರಲ್ಲ, ಜನಗಳಿಗೆ ತೊಂದರೆ ಆಗದೆ ಇದ್ದಿದ್ದು. ಆದ್ರೆ ಜನಗಳಿಗೆ ತೊಂದರೆ ಆಗುವಂತ ಎಜುಕೇಶನ್ ಆಗಿರ್ಬೋದು ಅಥವಾ ಇದಾಗಿರ್ಬೋದು, ಆರೋಗ್ಯಕ್ಕೆ ಸಂಬಂಧ, ಹೆಲ್ತ್ಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅದ್ರಲ್ಲಿ ಯಾಕೆ ರಾಜಿ ಆಗಕ್ ಹೋಗ್ತೀರಿ? ಈತನ ಮೇಲೆ ಎಷ್ಟು ಕೇಸ್ ಇದೆ? ದೇವರಾಜ್ ಮೇಲೆ BO office ನಲ್ಲಿ ಎಷ್ಟು ಕೇಸ್ ಇದೆ ನೋಡ್ಬೇಕು, ಎಷ್ಟು ಕಂಪ್ಲೇಂಟ್ಗಳಿದೆ, ಯಾಕೆ ಆಕ್ಷನ್ ತಗೊಂಡಿಲ್ಲ, ಅವನ ಮಕ್ಕಳನ್ನು ಶಾಲೆಗೆ ಹೋಗ್ಲಿಕ್ಕೆ ಯಾಕೆ ಅವಕಾಶ ಮಾಡಿಕೊಟ್ರಿ? ಈಗ ನಾನು ಕೋರ್ಟ್ ನಲ್ಲಿ ಮನವಿಯನ್ನ ಮಾಡೋದೊಂದೇ, ಮತ್ತು ನಿನ್ನೆ BO ಹತ್ರ ಈಗ ಹೊಸದಾಗಿ ಬಂದಿರೋ BO, ಪಾಪ 2 ದಿನದಲ್ಲಿ ಬಂದಿರೋದು, ಅವರ ಹಳೆ BO ಇದಲ್ಲ, ಅವನಿಗೆ ಹೇಳ್ತಾ ಇರೋದು, ಅವನ ಮೇಲೆ ಕೇಸ್ ಆಗ್ಬೇಕು. ಖಾಸಗಿ ಕೇಸನ್ನ ನಾವು ದೂರು ದಾಖಲು ಮಾಡ್ತೇವೆ ಇಲ್ಲಿ. DDPI ಮೇಲೆ, BO officer ಮೇಲೆ ಮೇನ್ ಮುಖ್ಯವಾಗಿ ಕೇಸನ್ನ ದಾಖಲು ಮಾಡ್ತೀವಿ. ಎರಡನೇದಾಗಿ ದೇವರಾಜ್ ಮೇಲೆ ಕೂಡ ಮಾಡ್ತೇವೆ. ಯಾವುದೇ ಪ್ರಶಸ್ತ ಇದರಲ್ಲಿ ವರ್ಷದಲ್ಲಿ ಅಲ್ಲಿ ಯಾವುದೇ ಕಾರಣಕ್ಕೂ ಶಾಲೆ ಮಕ್ಕಳುಗಳು ಬರಬಾರ್ದು ಅಲ್ಲಿಗೆ. ಯಾಕೆಂದ್ರೆ ಇಡೀ ಜೀವನ ಹಾಳು ಮಾಡಿದಿರಲ್ಲ, ಒಂದು 60-70 ಜನ ಹುಡುಗರು ಜೀವನ ಹಾಳು ಮಾಡಿದಿರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ? ಆ ಮಕ್ಕಳು ದೇಶದ ಬುನಾದಿ, ಭದ್ರ ಬುನಾದಿ.
ಅವರ ಬಾಳನ್ ಹಾಳು ಮಾಡಿದ್ರಲ್ಲ, ಅದು ದುಡ್ಡು ತಗೊಂಡು ಅವ್ರ ಹತ್ರನೇ ದುಡ್ಡು ತಗೊಂಡು ಅವ್ರು ಬಾಳನ್ ಹಾಳು ಮಾಡಿದ್ರಲ್ಲ, ನಾಚಿಕೆ ಆಗಲ್ವಾ ದೇವರಾಜ್? ನೀನೊಬ್ಬ ಮಾಸ್ಟರ್ ಆದವನಲ್ವಾ? ನನಗೆ ಗೌರವ, ನನಗೆ ಗುರುಗಳಂದ್ರೆ ಅತೀವ ಗೌರವ ನನಗೆ. ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೇನು ಅನ್ಸಲ್ವಾ? ಒಬ್ಬರು ಮಕ್ಕಳು ಬಾಳನ್ನು ಹಾಳು ಮಾಡ್ತಾ ಇದ್ದೀನಿ, ನಾನೊಬ್ಬ ಶಿಕ್ಷಕನಾಗಿ ನಾನು ಮಕ್ಕಳು ಬಾಳನ್ನು ಹಾಳು ಮಾಡಬಾರ್ದಂತ. ದುಡ್ಡು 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 ಮತ್ ಮಾತೆತ್ತಿದ್ರೆ ಹೇಳ್ತೀಯಂತೆ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು, ಅವ್ರು ನನ್ನ ಜೇಬಲ್ಲಿ ಇದ್ದಾರೆ, ಇವ್ರು ನಿನ್ ಯಾವ ಜಾಬಲ್ಲಿ ಇದ್ದಾರೆ? ಚಡ್ಡಿ ಜಾಬಲ್ಲ ಅಂಗಿ ಜಾಬಲ್ಲಿ ಇದಾರ? ಅವ್ರ ಹತ್ರ ಸೆಗಣಿ ತಿನ್ನಕ್ ಹೋಗೋರಿಗೆ ನಾಚಿಕೆ ಆಗಲ್ವಾ? ಈ ತರ ಒಂದು ಕೇಸ್ನಲ್ಲಿ ಪಾಪದಲ್ಲಿ ತೊಡಕೊಳ್ತೀನಿ ಅಂತೇಳಿ. ಎಜುಕೇಶನ್ ಅನ್ನೋದೇ ಒಂದು ದಂಧೆ ಆಗಿದೆ, ಆ ದಂಧೆಲ್ ಬೇರೆ ಇವ್ರದ್ದು ಇನ್ನೊಂದು ದಂಧೆ. ನಿನಗೆ ಅಷ್ಟೊಂದು ಮಕ್ಕಳ ಮೇಲೆ ಇದಿದ್ರೆ, ಕಾಳಜಿ ಇದ್ರೆ, ನಿನ್ ಶಾಲೆಯನ್ನ ಮಾಡಿ, ನಿನ್ ಫೀಸ್ ತಗೋ, ನಾನ್ ಬೇಡ ಅಂತ ಹೇಳಲ್ಲ, ಅಧಿಕೃತವಾಗಿ ನ್ಯಾಯಯುತವಾಗಿ ನಡೆಸು, ನ್ಯಾಯಯುತವಾಗಿ ನಡೆಸು. ನಿನಗೆ ಬರೋರು ಬರ್ತಾರೆ, ಏನು ಮಾಡಕ್ಕಾಗಲ್ಲ. ಎಜುಕೇಶನ್ ಅದೇ ಹೇಳಿದ್ನಲ್ಲ, ಎಜುಕೇಶನ್ ಅನ್ನೋದು ಇದಾಗ ಹೋಗ್ಬಿಟ್ಟಿದೆ, ಉದ್ಯಮ ಆಗಿ ಹೋಗಿದೆ, ನಡೆಸಿ. ಆದ್ರೆ ಅದನ್ನಾದ್ರೂ ಒಂದು ಮೌಲ್ಯಾಧಾರಿತವಾಗಿ ನಡೆಸಿ, ಒಳ್ಳೆ ಟೀಚರ್ಸ್ಗಳು ನೀಡಿ, ಒಳ್ಳೆ ಎಜುಕೇಶನ್ ಕೊಡಿ, ಒಳ್ಳೆ ರೀತಿಯಿಂದ ಲೈಸೆನ್ಸ್ ಮಾಡಿಸ್ಕೊಳ್ಳಿ, ಸರ್ಕಾರದ ನಿಯಮಾವಳಿಯನ್ನ ಪಾಲನೆ ಮಾಡಿ. ಆ ಮಕ್ಕಳು 50-60 ಜನ ಮಕ್ಕಳ ಭವಿಷ್ಯನ ಹಾಳು ಮಾಡಿದಾರಲ್ಲ, ಅವರು ಪ್ರತಿಭಟನೆ ಕೂತಿದಾರಲ್ಲ BO office ಮುಂದೆ, ನಿಮ್ಗೇನು ಅನ್ಸಲ್ವಾ? ಯಾಕೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಮಾಡಬಾರ್ದು? ಯಾಕೆ ಕೇಸ್ ಮಾಡಬಾರ್ದು ನಿಮ್ಮ ಮೇಲೆ? ನನಗೆ ಆ ದೇವರಾಜ್ ಮೇಲೆ ಸಿಟ್ಟು ಬರ್ತಾ ಇಲ್ಲ. ಅಲ್ಲಿಯ DDPI, ಅಲ್ಲಿ ಜಿಲ್ಲಾಧಿಕಾರಿ ಏನ್ ಮಾಡ್ತಾ ಇದ್ದೀರಿ ನೀವು? ಏನ್ ಮಾಡ್ತಾ ಇದ್ದೀರಿ ಅನ್ನೋದು ನನ್ನ ಪ್ರಶ್ನೆ. ಅದಕ್ಕೊಬ್ಬ ಅಧಿಕಾರಿಗಳು, ಸಂಬಳ ಬೇರೆ ಸರ್ಕಾರದ್ದು, ಜನಗಳ ತೆರಿಗೆ ಹಣದ್ದು, ನೀವೇನ್ ಮಾಡ್ತಾ ಇದ್ದೀರ ತಕೊಂಡು? ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಇನ್ನೇನಕ್ ಬೇಕು, ಯಾವ್ದಕ್ ಬೇಕು? ಸ್ವಯಂ ಅದೇ ನಿಮ್ಮನೇಲಿ ಮಕ್ಕಳಿಗಾದ್ರೆ ಲಂಚ ತಿನ್ನುವಂತ ಭ್ರಷ್ಟ ಅಧಿಕಾರಿಗಳೇ, ಮಕ್ಕಳು ಮರಿಯೆಲ್ಲ ಹೆಳವಾಗಿ ಹುಡ್ತಾರೆ ಮನೆಯಲ್ಲೇ, ತಿನ್ನಿ, ನಿಮ್ಗೆ ಎಷ್ಟು ಜೀರ್ಣ ಆಗ್ತದೋ ಅಷ್ಟು ತಿನ್ನಿ, ಅದಕ್ಕಿಂತ ಜಾಸ್ತಿ ತಿಂದ್ರೆ ಹಾಳಾಗಿ ಹೋಗ್ಬಿಡ್ತೀರಾ ನೀವು. ಮಕ್ಕಳು ಮರಿಯೆಲ್ಲ ಹೆಳವಾಗಿ ಹುಡ್ತಾರೆ. ನೀವು ಮಾಡಿಟ್ಟಿರೋ ದುಡ್ಡನ್ನ ಅದೇನೋ ಎಣ್ಣೆ ಲಾಭ ಎಲ್ಲ ಹೋಗಿತ್ತಂತೆ. ನಾನು ಸ್ವಲ್ಪ ಕೆಟ್ಟದಾಗ ಮಾತಾಡ್ತೀನಿ, ಬೇಜಾರಾಗ್ಬೇಡಿ, ಯಾಕಂದ್ರೆ ಸಿಟ್ಟು ಬರ್ತಾ ಇದೆ. ಎಲ್ಲೋ ಹೋಗಿತ್ತಂತ. ಹಾಗೆ ನೀವು ಮಾಡಿಟ್ಟಿರೋ ದುಡ್ಡನ್ನ ಬೇರೆಯವ್ರ ತಲೆ ಒಡೆದು, ಬೇರೆಯವ್ರ ತಲೆ ಹಿಡಿದು, ಬೇರೆಯವ್ರ ತಲೆ ಒಡೆದು ಮಾಡಿರುವಂತ ದುಡ್ಡನ್ನ ನಿಮ್ಮ ಮಗನೋ ಇನ್ನೊಬ್ನೋ ಮತ್ತೊಬ್ನೋ ಬೇರೆ ಕಡೆ ಇನ್ನೆಲ್ಲೋ ತಗೊಂಡೋಗಿ ಹಾಕ್ತಾನೆ. ಎಷ್ಟು ಬೇಕೋ ಅಷ್ಟು ಮಾತ್ರ ತಿನ್ನಿ, ಪೂರ್ತಿ ತಿನ್ನಕ್ ಹೋಗ್ಬೇಡಿ. ತಿಂದಿದ್ದು ಅಜೀರ್ಣ ಆಗೋಗ್ಬಿಡುತ್ತೆ. ಆಮೇಲೆ ತಿನ್ನೋ ಟೈಮಿಗೆ ಬೇಕಂದ್ರೆ ಒಂದು ಹಲ್ಲು ಉಳಿದಿರಲ್ಲ, ಆ ರೀತಿ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ನೆಮ್ಮದಿಯನ್ನು ಹುಡ್ಕೊಳ್ಳಿ, ನೆಮ್ಮದಿಯಿಂದ ಬದುಕೋದ್ ನೋಡ್ಕೊಳ್ಳಿ. ಮಲಗಿದ ತಕ್ಷಣ ನಿದ್ದೆ ಬರೋ ರೀತಿ ಇರಿ, ಅವಾಗ ನಿಮ್ಗೆ ಒಳ್ಳೇದಾಗತ್ತೆ. ಅದನ್ನು ಹೊರತುಪಡಿಸಿ ಅಲ್ರಿ, ನೀವು ಅಲ್ಲೊಂದು ಅನುಮತಿ ಇಲ್ದೇನೆ ಒಂದು, ಅದು ಸಣ್ಣ ಜಾಗ, ಆ ಜಾಗದಲ್ಲಿ ಅನುಮತಿ ಇಲ್ದೇನೆ ಸ್ಕೂಲನ್ನ ನಡೆಸ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ನೀವು ಬಿಟ್ಟಿದ್ರಿ ಅಂತ ಹೇಳಿದ್ರೆ it's a very criminal. ನೀವಿಬ್ರು DDPI ಮತ್ತು BO officer ಏನಿದಿರೋ, ಅಲ್ಲಿ ಕರ್ತವ್ಯಕ್ಕೆ ನಿಯೋಜನೆ ಆದಂತ ಶೈಕ್ಷಣಿಕ ಅಧಿಕಾರಿಗಳು ಏನೇನಿದಿರೋ ನೀವಿಬ್ರು ಕ್ರಿಮಿನಲ್ ಆಗ್ತೀರಿ.
ನಿಮ್ಮ ಮೇಲೆ ಕೇಸ್ ಮಾಡಬೇಕು, ದೇವರಾಜ್ ಮೇಲಲ್ಲ, ನಿಮ್ಮ ಮೇಲೆ ಕೇಸ್ ಮಾಡಬೇಕು, ನಿಮ್ಮನ್ನ ಪರ್ಮನೆಂಟ್ ಮನೆ ಕಳಿಸ್ಬೇಕು. ಹಾಗೇನೆ ತಕ್ಷಣ ಈಗ ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟ್ ಖಂಡಿತವಾಗಿಯೂ ಅನುಮತಿ ನೀಡುತ್ತೆ ಅಂತ ಗೊತ್ತ. ಯಾಕಂದ್ರೆ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು, ಮಕ್ಕಳಿಗೆ ಸರ್ಟಿಫಿಕೇಟ್ ಸಿಗ್ಲೇಬೇಕು, ಮಕ್ಕಳಿಗೆ ಅವರು ಓದಿದ್ದಕ್ಕೆ ಸರ್ಟಿಫಿಕೇಟ್ ಸಿಗ್ಲೇಬೇಕು. ಆದರೆ ಅದೇ ರೀತಿ ಇವ್ರಿಗೆ ಕೂಡ ಸೇಮ್ ಟೈಮ್ ಇವ್ರಿಗೆ ಕೂಡ ದೊಡ್ಡ ಮಟ್ಟದ ಶಿಕ್ಷೆ ಆಗ್ಬೇಕು, ದೊಡ್ಡ ಮಟ್ಟದ ಕೇಸ್ ಆಗ್ಬೇಕು. ಆ ಕೇಸಿಗೆ ಈಗಾಗಲೇ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಏನು ನಮ್ಮ ವಕೀಲರ ತಂಡವನ್ನ ಭೇಟಿಯಾಗಿ ಖಾಸಗಿ ದೂರನ್ನ ದಾಖಲು ಮಾಡ್ತದೆ. ರಾಮಕೃಷ್ಣ ಶಾಲೆ ಏನು ಅವರು ಮೋಸ ಮಾಡಿದ್ದೇ ಹೋದಾದ್ರೆ, ಅಲ್ಲಿ ಮೋಸ ಆಗಿದ್ದೇ ಹೋದಾದ್ರೆ ಅದನ್ನ ಕ್ಲೀನ್ ಆಗಿ ಕೂಲಂಕುಷವಾಗಿ ನೋಡ್ಕೊಂಡು ಶಾಲೆಗೆ ಜಾಯಿನ್ ಮಾಡಿ. ಸುಮ್ಮನೆ ಅಯ್ಯೋ ಅಲ್ಲಿ ದೊಡ್ಡ ಶಾಲೆ ದೊಡ್ಡ ಶಾಲೆ ದೊಡ್ಡ ಶಾಲೆ ಅಂತ ಸೇರಿಸಿ ಆ ಮಕ್ಕಳನ್ನ ಹಾಳು ಮಾಡಬೇಡಿ. ಮಕ್ಕಳಿಗೆ ಫ್ರೀಡಮ್ ಆಗ್ಬಿಡಿ, ಮಕ್ಕಳನ್ನ ಓದ್ಲಿಕ್ಕೆ ಫ್ರೀಡಮ್ ಆಗ್ಬಿಡಿ. ಎಲ್ಲರೂ 99 ಎಲ್ಲರೂ 100 ತಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಒತ್ತಡವನ್ನು ಹಾಕ್ಬೇಡಿ. ಅವರು ಮಕ್ಕಳು, ಮಿಷಿನ್ ಅಲ್ಲ. ಮಿಷನ್ಗೂ ಅದರದ್ದೇ ಆದಂತ ಲಿಮಿಟ್ ಇರ್ತದೆ, ಇನ್ನು ಮನುಷ್ಯನಿಗಿರಲ್ವಾ? ಅದಾದ ನಂತರ 20 ವರ್ಷಕ್ಕೆ ಶುಗರ್, BP, ಇನ್ನೊಂದು ಮತ್ತೊಂದು ಟೆನ್ಷನ್, ಕನ್ನಡಕ ಮತ್ತೊಂದು ಎಲ್ಲ ಬಂದ್ಬಿಡುತ್ತೆ. ಅವಾಗ ಒಳ್ಳೆ ಲೋಕ ಇದೆಯಾ ಅಂತ ಹಿಂಗ್ ತೆರೆದ್ ನೋಡ್ತಾರೆ, ಅವಾಗ ಕಾಣೋದು ಡ್ರಗ್ಸಿನ ಲೋಕ, ಅವಾಗ ಕಾಣೋದು ಮಾಂಸ ದಂಧೆಗಳು, ಇವೆಲ್ಲ ಕಣ್ಣಿನ ಎದುರುಗಡೆ ಕಂಡು ಅದಕ್ಕೆ ಹೋಗ್ಬಿಡೋಣ ಅಂತ ಮನಸ್ಸು ಎಳೆಯುತ್ತೆ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಮಕ್ಕಳ ಮೇಲೆ ಒತ್ತಡವನ್ನು ಹಾಕ್ಬೇಡಿ. ಪಕ್ಕದ ಮನೆಯವರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನನ್ನ ಮನೆ ಮಕ್ಕಳಿಗೆ ಯಾವ ರೀತಿಯ ಎಜುಕೇಶನ್ ಕೊಡಬೇಕು, ನನ್ನ ಮನೆ ಮಕ್ಕಳಿಗೆ ಯಾವ ರೀತಿಯ ಮೌಲ್ಯಾಧಾರಿತ ಇರಬೇಕು, ನನ್ನ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೇನು ಒತ್ತಡ ಆಗ್ತಾ ಇದೆಯಾ, ಅವ್ರು ಏನು ಒಳ್ಳೆ ರೀತಿಯಿಂದ ಹೋಗ್ತಾ ಇದಾರೆ ಅನ್ನೋದು ನೋಡ್ಬೇಕಾಗಿದ್ದು ನಮ್ಮ ಕರ್ತವ್ಯವೇನ. ಪಕ್ಕದ ಮನೆಯವ್ರು ಹಂಗ್ ಮಾಡಿದ್ರು ನೀನು ಹಂಗ್ ಮಾಡು ಅಂತ ಹೇಳಲಿಕ್ಕೆ ಆಗಲ್ಲ. ಪಕ್ಕದ ಮನೆಯವ್ರು 1 ಲಕ್ಷ ದುಡಿತಾ ಇರ್ತಾರೆ, ಅದನ್ನ ಯಾಕೆ ನಾನು ದುಡಿಬೇಕು ಅಂತ ಹೇಳಿ ಬರಲ್ಲ. ಪಕ್ಕದ ಮನೆಯವ್ರು ಎದ್ದು ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ಬಿಟ್ಟು ಕಣ್ಣಕ್ ನೀರ್ ಹಾಕಿ ಕಸ ಹೊಡಿತಾರೆ ಅಂತ ಹೇಳ್ಬಿಟ್ಟು ಬರುತ್ತೆ, ನಾವ್ ಯಾಕೆ 8 ಗಂಟೆಗೆ ಹೇಳ್ತೀವಿ? ಸೊ ಪಕ್ಕದ ಮನೆಯವ್ರನ್ನ ನೋಡಿ ಅನುಸರಿಸ್ಬೇಕಂದ್ರೆ ನಾವು ಕೂಡ ಎಲ್ಲದರಲ್ಲೂ ಪಕ್ಕದ ಮನೆಯವ್ರ ತರನೇ ಇರ್ಬೇಕು. ಪಕ್ಕದ ಮನೆಯವ್ರು 2 ಜನ ಕಟ್ಕೊಂಡಿರ, ನಾವು 2 ಜನ ಕಟ್ಕೊಂಡಿಲ್ಲ, ನನ್ ಗಂಡ ಯಾಕೆ ಕಟ್ಕೊಂಡಿಲ್ಲ ಅಂತ ಹೆಂಡತಿ ಯಾಕೆ ಯೋಚನೆ ಮಾಡಲ್ಲ ಅಲ್ವಾ? ಅಲ್ಲ, ಪಕ್ಕದ ಮನೆಯವ್ರನ್ನ ನೋಡಿ ಅನುಕರಣೆ ಮಾಡೋದ್ರ ನಾವು ಇದನ್ನೂ ಮಾಡ್ಬೇಕಾಗತ್ತೆ. ಪಕ್ಕದ ಮನೆಯವರನ್ನು ನೋಡಿ ಅನುಕರಣೆ ಮಾಡುವ ಬರದಲ್ಲಿ ತನ್ನ ಮಕ್ಕಳಿಗೆ ಹೊರೆಯಾಗದಿರಿ ತಂದೆ ತಾಯಿ ಎಂದರೆ. ದಯವಿಟ್ಟು ಮಕ್ಕಳಿಗೆ ಹೊರೆಯಾಗುವಂತ ಕೆಲಸ ಮಾಡಬೇಡಿ. ಒಳ್ಳೆ ಎಜುಕೇಶನ್ ಕೊಡಿ, ಮೌಲ್ಯಾಧಾರಿತ ಎಜುಕೇಶನ್ ಕೊಡಿ. ಅದು ಸರ್ಕಾರಿ ಶಾಲೆಯಲ್ಲಿ ಕೂಡ ಸಿಗ್ತದೆ. ಸರ್ಕಾರಿ ಶಾಲೆಯನ್ನು ಉಳಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ. ಈ ರೀತಿ ನೋಡಿ ಖಾಸಗಿಯವರು ಮಾಡಿರೋದು ನೋಡಿ, ರಾಮ ಮತ್ತು ಕೃಷ್ಣನ್ ಇಬ್ರನ್ನೂ ಸೇರಿಸ್ಕೊಂಡಿದ್ದಾರೆ. ಯಾರಾದ್ರೂ ನೋಡಿದ್ರೆ ಅಯ್ಯೋ ಆ ರಾಮಕೃಷ್ಣನ ಹೆಸರಿಗೆ ನಾವು ಫಿದಾ ಆಗಿ ನಮಸ್ಕಾರ ಮಾಡಿ ಶಾಲೆಗೆ ಜಾಯಿನ್ ಆಗ್ಬೇಕು. ಆದ್ರೆ ಅದಕ್ಕೆ ಲೈಸೆನ್ಸ್ ಇಲ್ಲ, ಅದು ಮೌಲ್ಯತೆಯನ್ನ ಮರ್ತಿದೆ, ಅದಕ್ಕೆ ಬೇಕಾದಂತ ಒಂದು ಕಾನೂನಿನ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿದೆ. ಎಜುಕೇಶನ್ ಮಿನಿಸ್ಟ್ರಿ ಏನ್ ಮಾಡ್ತಾ ಇದಾರೆ ಗಮನಕ್ಕೆ ಬಂದಿಲ್ವಾ?
ಅಧಿಕಾರಿಗಳು, ಸಂಬಳ ತಗೊಳ್ಳೋ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಗಮನಕ್ಕೆ ಬಂದಿಲ್ವಾ? ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಯಾಕೆ ಇದ್ರ ಮೇಲೆ ಇನ್ನೂ ಆಕ್ಷನ್ ತಗೊಂಡಿಲ್ಲ? ಅಲ್ಲರಿ, ಸರ್ಟಿಫಿಕೇಟೇ ಕೊಟ್ಟಿಲ್ಲ ನಮ್ಗೆ, ನಮ್ದು ಬೇರೆ ಹೆಸರು ಮಾಡಿದಾರೆ ಲೈಸೆನ್ಸ್ ಇಲ್ಲದೆ ಅಂತ ಬಿಟ್ಟು ಪ್ರತಿಭಟನೆಗೆ ಜನನ್ ಕೂರ ಮಟ್ಟಕ್ಕೆ ಹೋದ್ರು ಅವ್ರ ಮೇಲೆ ಆಕ್ಷನ್ ಮಾಡಿಲ್ಲ ಇನ್ನೂ ಅಂತ ಹೇಳಿದ್ರೆ ಜಿಲ್ಲಾಡಳಿತದ ಮೇಲೆ ಬೇಸರ ಆಗ್ತದೆ, ಮಂತ್ರಿಗಳ ಮೇಲೆ ಬೇಸರ ಆಗ್ತದೆ, ಅಲ್ಲಿಯ ಶಾಸಕರ ಮೇಲೆ ಬೇಸರ ಆಗ್ತದೆ. ದಯವಿಟ್ಟು ತಕ್ಷಣ ಎಚ್ಚೆತ್ಕೊಳ್ಳಿ, ಇಲ್ಲ ಅಂದ್ರೆ ಇದು ದೊಡ್ಡ ಮಟ್ಟದ ಅಭಿಯಾನ ಆಗ್ತದೆ. ಆ ಅಭಿಯಾನಕ್ಕೆ ನೀವೇ ಹೊಣೆಗಾರರಾಗ್ತೀರಿ. ಅದರಿಂದ ಆಗುವಂತ ಯಾವುದೇ ಸಮಸ್ಯೆಗಳಿಗೆ ಕೂಡ ನೀವೇ ಹೊಣೆಗಾರರಾಗ್ತೀರಿ. ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ. ಇದು ಎಜುಕೇಶನ್ ವಿಷಯ, ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ. ಮತ್ತೆ ಕೇಸ್ ಅಂತೂ ಡೆಫಿನೆಟ್ಲಿ ನಾನು ಕೇಸ್ ಮಾಡ್ಲಿಕ್ಕೆ ಏನ್ ಬೇಕು ಅದನ್ನ ಇವತ್ತಿಂದನೇ ಪ್ರಿಪೇರ್ ಮಾಡ್ತೀನಿ. ಯಾಕಂದ್ರೆ ಮಕ್ಕಳ ಜೀವನ ಜೊತೆ ಚೆಲ್ಲಾಟ ಆಡಿದ್ರೆ ಯಾರನ್ನು ಬಿಡಲ್ಲ. ಬರೀ ಒಂದೇ ಒಂದ್ ಮಾತು, ಲೈವ್ ಬ್ಯಾಂಡ್ ಅಲ್ಲಿ ಎರಡು ಹೆಣ್ಣು ಮಕ್ಕಳಿಗೆ ತೊಂದರೆ ಆಯ್ತು, ಒಬ್ಬ ಅಪ್ಪ ಹೋಗಿ ಲೈವ್ ಬ್ಯಾಂಡ್ ಅಲ್ಲಿ ಕೂತ್ಕೊಂಡು ಅಲ್ಲಿಯ ಹೆಣ್ಣು ಮಗುನ ಅಲ್ಲಿ ನಟನೆ ಮಾಡುವ ನರ್ತಿಸುವ ಹೆಣ್ಣು ಮಗುನ ಮನೆ ಕರ್ಕ ಬಂದಿಟ್ಕೊಂಡು ಹೆಂಡತಿ ಮತ್ತು ಮಕ್ಕಳ ಎದುರುಗಡೆ ಅಶ್ಲೀಲವಾಗಿ ನಡ್ಕೊಂಡ ಅನ್ನೋ ಒಂದೇ ಒಂದು ಮಾತಿಗೆ, ಆ ತಾಯಿ ಬಂದಿಲ್ಲಿ ಹೇಳ್ಕೊಂಡಿರೋ ಒಂದೇ ಒಂದು ಮಾತಿಗೆ, ಆ ಮಕ್ಕಳಿಗೆ ತೊಂದರೆ ಆಯ್ತು ಅನ್ನೋ ಒಂದೇ ಒಂದು ಮಾತಿಗೆ, ಆ ಚಿಕ್ಕ ಮಕ್ಕಳಿಗೆ ತೊಂದರೆ ಆಯ್ತು ಅನ್ನೋ ಒಂದೇ ಒಂದು ಮಾತಿಗಾಗಿ 3 ವರ್ಷ ಆಯ್ತು ಬೀಗ ಜಡ್ಸಿಟ್ಟಿದ್ದೀನಿ. ಲೈವ್ ಬ್ಯಾಂಡ್ ಪಬ್ಬಿಗೆ ಸಂಪೂರ್ಣವಾಗಿ ಬೀಗ ಜಡ್ಸಿಟ್ಟಿದ್ದೀನಿ, 3 ವರ್ಷ ಆಯ್ತು. ದೊಡ್ಡ ಮಟ್ಟದದು, ಇದು ಸಣ್ಣದು. ಯೋಚನೆ ಮಾಡಿ. ನನ್ ಕೈ ಹಾಕದೆ ಅಂತ ಹೇಳಿದ್ರೆ ಮತ್ತೆ ಶಾಲೆನ ಬೀಗ ಹಾಕೊಂಡೇ ಹೋಗ್ಬೇಕಾಗತ್ತೆ. ಮಿಸ್ಟರ್ ದೇವರಾಜ್, ಶಾಲೆಯನ್ನ ಸಂಪೂರ್ಣವಾಗಿ ಬೀಗ ಹಾಕೊಂಡು ಹೋಗ್ಬೇಕಾಗತ್ತೆ ನೀವು. ಯಾಕಂದ್ರೆ ತಪ್ಪು ಮಾಡಿರ್ತೀರಿ ನೀವು. ಆ ತಪ್ಪನ್ನ ಸರಿಪಡಿಸ್ಕೊಳ್ಳುವ ರೀತಿಯಲ್ಲಿ ಮಾಡಿ. ಅದಲ್ದೇನೆ ಏನು ಅಲ್ಲಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ನಿಂತಿದ್ದಾರೋ ಅವರ ಅಹವಾಲನ್ನ ಕೇಳಿ ಯಾವ ರೀತಿ ಸರಿಪಡಿಸಕ್ಕಾಗತ್ತೆ ಅಂತ ತಕ್ಷಣ ಸರಿಪಡಿಸಿ. ನಿಮ್ಮ ಬೇಜವಾಬ್ದಾರಿತನದ ಹೇಳಿಕೆಯನ್ನ, ನನ್ನ ಹತ್ರ ದುಡ್ಡಿದೆ, ನನ್ನ ಅವನ ಪುಟ್ಕೋಸಿಯಲ್ಲಿದ್ದಾನೆ, ಇವನು ಇದ್ರಲ್ಲಿದ್ದಾನೆ, MLA ಅಲ್ಲಿದ್ದಾನೆ, ಇಲ್ಲಿದ್ದಾನೆ, ಇವೆಲ್ಲ ನಾಟಕಗಳು ಬೇಡ. ಅವರೆಲ್ಲ ಅಲ್ಲಿ ಜಾಬಲ್ಲೇ ಇರ್ಲಿ, ನಾವೆಲ್ಲಿ ಕುಣಿಬೇಕು ಕುಣಿತೀವಿ, ಡ್ಯಾನ್ಸ ಹೆಂಗ ಆಡ್ಬೇಕು ನಮ್ಗೆ ಗೊತ್ತಿದೆ, ನಾ ಆಡ್ಲಿಕ್ಕೆ ಆಡ್ತೀವಿ. ದಯವಿಟ್ಟು ಇದನ್ನ ತಕ್ಷಣ ಬಂದ್ ಮಾಡಿ, ಇಮಿಡಿಯೇಟ್ ಬಂದ್ ಆಗ್ಬೇಕು. ಇಲ್ಲಿಗಲ್ ಏನಿದೆ ಅದು ಬಂದ್ ಮಾಡಿಸ್ಬೇಕು. ಮಿಸ್ಟರ್ BO ಅವರೇ, ಮಿಸ್ಟರ್ DDP ಅವರೇ, ನಿಮ್ಮ ಮೇಲೆ ಕೇಸ್ ಖಂಡಿತ ಮಾಡ್ತೀನಿ. ಆದ್ರೆ ತಕ್ಷಣಕ್ಕೆ ಈಗ್ಲಾದ್ರೂ, ಈಗಿನ BO ಕೂಡ ನಿನ್ನೆ ನಾನು ಮಾತಾಡಿ ಹೇಳಿದ್ದೇನೆ, ತಕ್ಷಣ ಅದೇನಿದೆ ವರದಿಯನ್ನ ಸತ್ಯ ಏನು ಸ್ವಚ್ಛವಾದ ಸತ್ಯ ಏನಿದೆಯೋ ಅದರ ಆಧಾರದ ಮೇಲೆ ನೀವು ಅದನ್ನ ಮಾಡಿ ಅಂತ ಹೇಳಿದ್ದೇನೆ. ಅವ್ರು ಮಾಡಬೇಕು, ಸತ್ಯ ಇರೋದನ್ನ ಕ್ಲೀನ್ ಆಗಿ ತಿಳಿಸುವಂತ ಕೆಲಸ ಮಾಡಬೇಕು. ಮಾನ್ಯ ಮಿನಿಸ್ಟರ್ ಮಧು ಬಂಗಾರಪ್ಪನವರೇ, ಬಹಳ ಆತ್ಮೀಯರು ನೀವು ನನಗೆ. ಆದ್ರೆ ನೀವು ಮಂತ್ರಿ ಆಗಿದ್ದ ಸಹಿ ಎಲ್ಲಿದ್ದೀರಿ ಅನ್ನೋದು ನಮಗಂತೂ ಸಿಕ್ಕಿಲ್ಲ. ನಾನು ನಿಮ್ಮನ್ನು ಭೇಟಿ ಆಗ್ಬೇಕು, ಆ ಯಾವ್ದೋ ಒಂದು ಎಜುಕೇಶನ್ ಸಂಬಂಧಪಟ್ಟಂಗೆ ಭೇಟಿ ಆಗ್ಬೇಕಂತ ಹೇಳ್ಬಿಟ್ಟು ನಿಮ್ಮ PAಗಳಿಗೆಲ್ಲ ಸುಮಾರು ಒಂದು 10-20 ಸಲ ಫೋನ್ ಮಾಡ್ಬಿಟ್ಟು ಅದು ಲಾಸ್ಟ್ ಬಿಟ್ಟೆ ಬಿಟ್ಟೆ ನಾನು. ಆಮೇಲೆ ಮುಖ್ಯಮಂತ್ರಿನ ಅದಾದ್ರ ಮೇಲೆ 2 ಸಲ ಭೇಟಿಯಾದೆ, ಆದ್ರೆ ನಿಮ್ಮನ್ನ ಭೇಟಿ ಆಗಕ್ಕಾಗಿಲ್ಲ. ಅಷ್ಟು ಬ್ಯುಸಿ ನೀವು, ಅಷ್ಟು ಸಿಗಲ್ಲ ನೀವು. ಓಕೆ, ಮಂತ್ರಿಗಳು ಬ್ಯುಸಿ ಇರ್ಬೇಕು, ಅದು ಬ್ಯುಸಿ ಇದ್ದಾಗಲೇ ಜನಗಳಿಗೆ ಸ್ವಲ್ಪ ಒಳ್ಳೇದಾಗದ ಅನ್ಸುತ್ತೆ, ಕೆಲಸದಲ್ಲಿ ಬ್ಯುಸಿ ಇರಬೇಕು. ಆದ್ರೆ ಈ ಹೊಸನಗರದ ವಿಷಯದಲ್ಲಿ ಗಂಭೀರವಾಗಿ ತಗೊಳ್ಳಿ. ನಮ್ಮ ಮಲ್ನಾಡಿನಲ್ಲಿ ಈ ರೀತಿಯ ಒಂದು ಸಮಸ್ಯೆ ಆಗಿದೆ, ಶ್ರೀಗಂಧದ ನಾಡಿನಲ್ಲಿ ಈ ರೀತಿಯ ಸಮಸ್ಯೆ ಆಗಿದೆ. ಸಮಸ್ಯೆಗೆ ತಕ್ಷಣ ಪರಿಹಾರವನ್ನು ಕಂಡುಹಿಡ್ಕೊಳ್ಳಿ. ಏನು ಅವನು ದೇವರಾಜ್ ಆರೋಪಿ ಅಂತ ಏನಾದ್ರು ಕಂಡು ಬಂದಿದ್ದೆ ಹೋದಾದ್ರೆ ಹಿಂದೆ ಮುಂದೆ ನೋಡದೆ ಒಳಗಡೆ ಹಾಕಿ ಹೊರಗಡೆ ಬರಲೇಬಾರ್ದಾತ, ಆ ರೀತಿಯಲ್ಲಿ ಒಳಗಡೆ ಹಾಕಿ. ಹಾಗೆ BO DDP ಅವ್ರದ್ದು ಎಷ್ಟು ಮಟ್ಟದ ತಪ್ಪಿದೆ ಅಂತ ನೋಡ್ಬಿಟ್ಟು ಅವರನ್ನು ಕೂಡ ಶಿಕ್ಷೆಗೆ ಗುರಿಪಡಿಸುವಂತ ಕೆಲಸ ನಿಮ್ದಾಗಿರುತ್ತೆ ಅಂತ ಹೇಳ್ತಾ ಕಾಯ್ತಾ ಇರಿ. ತಕ್ಷಣವಾಗಿ ಇದು ಆಕ್ಷನ್ ಆಗಿಲ್ಲ ಅಂತ ಹೇಳಿದ್ದೆ ಹೋದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಬೇಕಾದಂತ ಹೋರಾಟಗಳನ್ನ ನಾವು ಮಾಡ್ಬೇಕಾಗತ್ತೆ. ಅದನ್ನ ತಡೆಯುವ ಶಕ್ತಿ ನಿಮ್ಮಲ್ಲಿ ಇದೆಯಾ ಅಂತ ನೋಡ್ಕೊಳ್ಳಿ. ನಮಸ್ಕಾರ, ನಾನು ರವಿ ಶೆಟ್ಟಿ ಬೈಂದೂರ್. ಸರಿ ಇದ್ರೆ ಶೇರ್ ಮಾಡಿ ಈ ವಿಷಯನ್ನ ಸಂಬಂಧಪಟ್ಟ ಎಲ್ಲಾ ಶೈಕ್ಷಣಿಕ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಎಲ್ರಿಗೂ ತಲುಪಿಸೋ ಕೆಲಸ ಸಾಮಾನ್ಯ ಜನರು ನೀವು ನನ್ನ ಜೊತೆ ಇರೋಂತ ನಿಮ್ಗೆ ಸಲ್ಲುತ್ತೆ ಅಂತ ಹೇಳ್ತಾ ಪ್ರೀತಿ ಇರ್ಲಿ, ವಿಶ್ವಾಸ ಇರ್ಲಿ.
ನ್ಯೂಸ್ ಪೋಸ್ಟ್ ಮಾಧ್ಯಮ ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್.
Thank you. ಈ ಹೋರಾಟ ಅಂತೂ ಮಧ್ಯದಲ್ಲಿ ನಿಲ್ಲಲ್ಲ, ನೆನ್ಪಿಟ್ಕೊಳ್ಳಿ. ಇದು ಯಾವತ್ತು ಯಾರಿಗೆ ಎಲ್ಲರಿಗೂ ನಾನು ಹೇಳೋದೊಂದೇ, ಎಜುಕೇಶನ್ ಮತ್ತು ಹೆಲ್ತ್, ವಿದ್ಯೆ ಮತ್ತು ಆರೋಗ್ಯ, ಈ ವಿಷಯದಲ್ಲಿ ರಾಜಿ ಆಗ್ಬೇಡಿ.
ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in Dailynews website click ಮಾಡಿ.
ಅದರಲ್ಲಿ ಯಾವುದೇ ಕಚಡ ತಿನ್ನಕ್ ಹೋಗ್ಬೇಡಿ. Thank.